ಬರೀ ಮಾತಿನಲ್ಲಿ ಹೇಳೋದಲ್ಲ, ಸಿದ್ದರಾಮಯ್ಯ ಅವರು ನಾಲ್ವಡಿ ಅವರಿಗಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದಾರೆ ಮೈಸೂರಿಗೋಸ್ಕರ ಅಂತ ಹೇಳಿ. ಇಂತಹ ಕಿತ್ತೋಗಿರುವಂತಹ ರಸ್ತೆಯಲ್ಲೇ ಸಾರ್ವಜನಿಕರು ಸಂಚಾರ ಮಾಡಬೇಕು. ಟೂ ವೀಲರ್ಸ್ ಹೋಗುವಂತಹ ಸಂದರ್ಭದಲ್ಲಿ ಚಕ್ರಕ್ಕೇನಾದ್ರೂ ಕಲ್ಲು ಸಿಕ್ಕಿ ಅದು ಸಿಡಿತು ಅಂತ ಹೇಳಿದ್ರೆ, ತಲೆಗೇನಾದ್ರೂ ಬಿದ್ರೆ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಪೆಟ್ಟಾಗತ್ತೆ, ಜೀವ ಕೂಡ ಹೋಗುವಂತ ಸಾಧ್ಯತೆಗಳಿರತ್ತೆ. ಮೈಸೂರಿಗೆ ನಾಲ್ವಡಿ ಅವರ ಕೊಡುಗೆಗಿಂತ ಸಿದ್ದರಾಮಯ್ಯ ಅವರ ಕೊಡುಗೆ ಹೆಚ್ಚು ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಹೇಳಿಕೆ ಈಗಲೂ ಕೂಡ ಪ್ರಚಲಿತದಲ್ಲಿದೆ. ಆದ್ರೆ ಮೈಸೂರಿಗೆ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಕೊಡುಗೆಗಳೇನು ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೈಸೂರಿನ ಬಹುತೇಕ ರಸ್ತೆಗಳು ಹದಗೆಟ್ಟೋಗಿದೆ. ನೀವು ಕೂಡ ನೋಡ್ತಾ ಹೋಗಬಹುದು. ಈಗ ನಾನು ಅಗ್ರಹಾರದ ಏನು ಜೇಸಸ್ ಆಸ್ಪತ್ರೆಗೆ ಹೋಗುವಂತಹ ರಸ್ತೆಯಲ್ಲಿದ್ದೀನಿ. ಸುಮಾರು ಎರಡು ವರ್ಷಗಳಾಗ್ತಾ ಬಂತು. ಎರಡು ವರ್ಷಗಳಿಂದಲೂ ಕೂಡ ಈ ರಸ್ತೆಯದ್ದು ಇಂತಹದ್ದೇ ಪರಿಸ್ಥಿತಿ ಇದೆ. ತೀರಾ ಹದಗೆಟ್ಟೋಗಿದೆ ಈ ರಸ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಮಂದಿ ಓಡಾಡ್ತಾ ಇರ್ತಾರೆ, ದಿನನಿತ್ಯ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತವೆ. ಇಂತಹ ಕಿತ್ತೋಗಿರುವಂತಹ ರಸ್ತೆಯಲ್ಲೇ ಸಾರ್ವಜನಿಕರು ಸಂಚಾರ ಮಾಡಬೇಕು. ಸಾಕಷ್ಟು ವಾಹನ ದಟ್ಟಣೆ ಕೂಡ ಆಗತ್ತೆ. ಎಷ್ಟೇ ಟ್ರಾಫಿಕ್ ಪೊಲೀಸ್ಗಳನ್ನ ಹಾಕಿದ್ರು ಕೂಡ ಇಲ್ಲಿ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಹತ್ತಿರದಲ್ಲೇ ಎರಡೆರಡು ಆಸ್ಪತ್ರೆಗಳಿದೆ. ಆಂಬ್ಯುಲೆನ್ಸ್ ಹೋಗ್ಲಿಕ್ಕೂ ಕೂಡ ಕೆಲವೊಂದ್ಸಾರಿ ಜಾಗ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗುತ್ತೆ. ಯಾಕಂದ್ರೆ ಮುಂದೆ ಹೋದ್ರೆ ಹಳ್ಳ ಇರತ್ತೆ ಅಂತ ಹೇಳಿ ಸಾರ್ವಜನಿಕರು ನಿಧಾನವಾಗಿ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಏನಾದ್ರೂ ಬಂತು ಅಂತ ಹೇಳಿದ್ರೆ ಮಧ್ಯದಲ್ಲೇ ಲಾಕ್ ಆಗ್ಬೇಕಾಗತ್ತೆ. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಜಲ್ಲಿ ಕಲ್ಲುಗಳು ಕಿತ್ಕೊಂಡು ಬಂದಿದೆ ಅಂತ ಹೇಳಿ. ಸಾಮಾನ್ಯವಾಗಿ ವೆಹಿಕಲ್ಗಳು ಓಡಾಡ್ತಾ ಇರುವಂತಹ ಸಂದರ್ಭದಲ್ಲಿ ಚಕ್ರಗಳಿಗೆ ಕಲ್ಲುಗಳು ಸಿಕ್ಕಿದ್ರೆ ಆಕ್ಸಿಡೆಂಟ್ ಆಗುವಂತಹ ಸಂಭವ ಸಾಕಷ್ಟು ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಈಗ ನೀವು ಕೂಡ ನಾ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಟೂ ವೀಲರ್ಸ್ ಹೋಗುವಂತಹ ಸಂದರ್ಭದಲ್ಲಿ ಚಕ್ರಕ್ಕೆ ಏನಾದ್ರೂ ಕಲ್ಲು ಸಿಕ್ಕಿ ಅದು ಸಿಡಿತು ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಇರುವಂತಹ ಅವರ ತಲೆಗೇನಾದ್ರೂ ಬಿದ್ರೆ ಸಾಕಷ್ಟು ದೊಡ್ಡ ಮಟ್ಟದಲ್ಲೇ ಪೆಟ್ಟಾಗತ್ತೆ, ಜೀವ ಕೂಡ ಹೋಗುವಂತ ಸಾಧ್ಯತೆಗಳಿರತ್ತೆ. ಹಾಗಾಗಿ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇದು ಈ ಜಾಗ ಏನಿದೆ ಇದು ಕೆ ಆರ್ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಸಿದ್ದರಾಮಯ್ಯ ಅವರ ಮೇಲೆ ಆ ಅಪವಾದ ಕೂಡ ಇದೆ. ಆ, ತಮ್ಮ ಪಕ್ಷದ ಶಾಸಕರಿಗೆ ಮಾತ್ರ ಅನುದಾನವನ್ನ ಕೊಡ್ತಾರೆ, ಬೇರೆ ಪಕ್ಷದ ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ಸ್ಥಳೀಯ ಶಾಸಕ ಶ್ರೀವತ್ಸ ಅವರು ಕೂಡ ಹೇಳ್ತಾ ಇದ್ರು. ಇದು ಕೂಡ ನಿಜವಾಗ್ಲೂ ಬೇಸರದ ಸಂಗತಿ. ಬರೀ ಮಾತಿನಲ್ಲಿ ಹೇಳೋದಲ್ಲ, ಸಿದ್ದರಾಮಯ್ಯ ಅವರು ನಾಲ್ವಡಿ ಅವರಿಗಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದಾರೆ ಮೈಸೂರಿಗೋಸ್ಕರ ಅಂತ ಹೇಳಿ ಆ ಆ ಹೇಳಿಕೆಯನ್ನ ಕೊಡೋ ಮೊದಲು ಸಾಕಷ್ಟು ಯೋಚನೆ ಮಾಡಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನಾಲ್ವಡಿ ಅವರು ಆ ಮುಂದಾಲೋಚನೆಯನ್ನ ಇಟ್ಕೊಂಡು ರಾಜ್ಯದ ಅಭಿವೃದ್ಧಿಗಾಗಿ ಶ್ರಮಿಸಿದಂಥವ್ರು, ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ದೇಲೆ. ಆದ್ರೆ ಆ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಈ ರೀತಿಯಾಗಿ ರಸ್ತೆಗಳು ಹದಗೆಟ್ಟೋಗಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಎರಡು ವರ್ಷವಾದ್ರೂ ಕೂಡ ಈ ರಸ್ತೆ ಇದೇ ಪರಿಸ್ಥಿತಿಯಲ್ಲಿರುವಂಥದ್ದು ದುರಂತವೇ ಸರಿ. ಇದರಿಂದಾಗಿ ಸಾಕಷ್ಟು ಅಪಘಾತಗಳು ಕೂಡ ಆಗ್ತಾ ಇದೆ. ದಯಮಾಡಿ ಕೂಡಲೇ ಸಂಬಂಧಪಟ್ಟವರು ಈ ರಸ್ತೆಯನ್ನ ರಿಪೇರಿ ಮಾಡುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian T V, Mysuru.